ದೇವಸ್ಥಾನ ಮಾಡಬೇಕಪ್ಪ, ನೀವು ಗುರುಗಳನ್ನು ಕರ್ಕೊಂಡು ಬನ್ನಿ. ಅವ್ರ ಅಮ್ಮನ ಟೆಂಪಲ್ ಅದು. ಅವ್ರು ಎಷ್ಟೇ ಏನನ್ನ ಮಾಡ್ತಾರೆ, ಅದೆಲ್ಲ ಡ್ಯಾಮೇಜ್ ಆಗುತ್ತೆ. ಆವಾಗ ನನ್ನ ಕನಸಿನಲ್ಲಿ ಬರೋರು, ನಿಜವಾಗ್ಲೂ ನಾನು ನೋಡ್ಕೊಂಡಿರೋರು ಇಬ್ಬರು. ಒಂದು ಬಾಳ ತ್ರಿಪುರ ಸುಂದರಿ ದೇವಸ್ಥಾನ ಅದು. ದೇವಸ್ಥಾನ ಆಗಿ ಕುಂಭಾಭಿಷೇಕ ಮೇಲೆ ರೆಡಿ ಆಗಿದೆ. ಅವರು ಒಂದು ಗುಹೆಯ ಒಳಗಡೆ ಕುತ್ಕೊಂಡು ತಪಸ್ ಮಾಡ್ತಾರೆ. ಆ ಥರ ಬೇರೆ ಬೇರೆ. ಆವಾಗ ನಮ್ಮ ರಾಜಗುರುವಾಗಿ ಬಂದಿದ್ದವರೇ ಇವಾಗಲೂ ಗುರುವಾಗಿ ನಮ್ಮ ಜೊತೆ ಅಲ್ಲಿ ಟ್ರಾವೆಲ್ ಮಾಡ್ತೀನಿ. ಆವಾಗ ನನಗೆ ಫೀಲ್ ಆಗುತ್ತೆ, ಇದು ನನ್ನ ಸ್ವಂತ ಊರು, ನನಗೆ ಈ ಜಾಗ ನೋಡಿದ್ದೇನೆ, ಇದು ಜ್ಞಾಪಕ ಇರುತ್ತೆ ನನಗೆ. ಒಂದು ಆತ್ಮ ಸ್ವರೂಪವಾಗಿ ಬೇರೆ ಬೇರೆ ಮನೆಗೆ ಹೋಗ್ತಾರೆ.
ಯಾವ ಥರ ಅಂತಂದರೆ ಕಾಣಿಸಿದ್ದು ಶಿವನ ಅಂಶ ಅನ್ನೋ ಥರ.
ಸ್ವರೂಪಗಳು ಅವರು ತೋರಿಸ್ಬಿಟ್ಟು ಬರ್ತಾರೆ.
ಎಲ್ಲ ರೂಪವನ್ನು ತಗೊಂತ.
ಜಾಸ್ತಿ ಅಮ್ಮನ ಸ್ವರೂಪ, ಆತ್ಮ ಜೊತೆ ಒಂದು ಅಮ್ಮನ ಶಕ್ತಿ ಕನೆಕ್ಟ್ ಆಗಿದೆ. ಇನ್ನೊಬ್ಬರು ಅಮೆರಿಕನ್ ಡಾಕ್ಟರ್ ಅವರು. ಆ ಡಾಕ್ಟರ್ ಹೇಳ್ತಾರೆ, ಅವ್ರಿಗೆ ದಶಾವತಾರ ತೋರಿಸಿದ್ದಾರೆ ಅವರು.
Experience in the midnight at 2 o'clock.
What happened, sir? You saw Guruji?
Yes, yes, yes. Guruji came in the Dasavatara Rupa.
ಇವಾಗ ನನ್ನ ಗುರುಗಳು ಅವ್ರ ಮೈಂಡಲ್ಲಿ ಇರೋದೇನೆಂದರೆ, 8 ಜಾಗದಲ್ಲಿ ಅಮ್ಮನ ಟೆಂಪಲ್ ಮಾಡಬೇಕು. ಏನೋ ರೋಗದಲ್ಲಿ ಒಂದು ಕೆಟ್ಟ ಶಕ್ತಿ ಇರುತ್ತೆ ಅಂದರೆ ಅವ್ರು ಗುಣ ಮಾಡ್ತಾರೆ. ದೀಕ್ಷೆ ಕೊಡಬೇಕು, ತುಂಬ ಜನಗಳಿಗೆ ದೀಕ್ಷೆ ಕೊಡಬೇಕು. ಅವ್ರಿಗೆ ಒಂದು ಉತ್ತರವು ಬಂದಿದೆ. ತುಂಬ ದಶಮಹಾವಿದ್ಯೆ ಓದ್ಕೊಂಡು ತಪಸ್ ಮಾಡ್ತಾರೆ ಅಷ್ಟೇ. ಆಚೆ ಕಡೆ ಬಂದ ತಕ್ಷಣ ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಹೋಗ್ತಾರೆ. ಇಲ್ಲ, ಇವರು ಒಂಥರ ಸಿದ್ಧಿ ಪುರುಷರು, ಒಂಥರ ಪತಂಜಲಿ ಮಹರ್ಷಿ ಥರ ಇವರು ಜೀವ ಸಮಾಧಿ ಆಗಕ್ಕೆ ಯೋಗ ಇದೆ. ಹಿಮಾಲಯದಲ್ಲಿ ಇರೋ ಬಾಬಾಜಿ, ದೊಡ್ಡ ದೊಡ್ಡ ಗುರುಗಳ ಥರ, ಋಷಿಗಳ ಥರ ಇವರು ಒಂದು ಒಳ್ಳೆ ಕೆಲಸಗಳು ಮಾಡಿಕೊಂಡು. ಆ ಥರ ಸರ್, ನನ್ನ ಗುರುಗಳು ಹೇಳ್ತಾರೆ, ನಾನು ಬಂದು ನಿಮ್ಮಕ್ಕೂ ಏನು ಸಂಬಂಧ ಇದೆ ಅಂದ್ಬಿಟ್ಟು ನಾನು ಕನಸಲ್ಲಿ ಬಂದು ಹೇಳ್ತೀನಿ ಅವರು ಹೇಳಿದ್ದದು. ಅದೇ ಥರ ಅವರು ಹೇಳಿ ನೆಕ್ಸ್ಟ್ ಡೇ ಸೇಮ್ ಅದೇ ಥರ ಕನಸು ಬರುತ್ತೆ. ಕನಸು ಬರುತ್ತೆ ಅದು ಏನಂದರೆ, ಅಷ್ಟೇ ನಾನು ಒಂದು ಮಹಾರಾಜವಾಗಿ ಒಂದು ಅರಣ್ಮನೆಯಲ್ಲಿ ಇದ್ದೀನಿ. ಆವಾಗ ನನಗೆ ಒಂದು ಫಾದರ್ ಇದ್ದಾರೆ. ಅವ್ರು ಏನಂದ್ರೆ ನನ್ನ ಹತ್ರ ಹೇಳ್ತಾರೆ, ನೀವು ಹೋಗಿ ದೇವಸ್ಥಾನ ಮಾಡಬೇಕಪ್ಪ, ನೀವು ಗುರುಗಳನ್ನು ಕರ್ಕೊಂಡು ಬನ್ನಿ. ನಾನು ಕೇರಳಕ್ಕೆ ಹೋಗ್ತೀನಿ. ಕೇರಳದಲ್ಲಿ ಒಂದು ಐದಾರು ಗುರುಗಳಿದ್ದಾರೆ, ಅವ್ರನ್ನ ಕರ್ಕೊಂಡು ಬರ್ತೀನಿ. ಅಲ್ಲಿ ದೇವಸ್ಥಾನ ಮಾಡೋಕ್ಕೆ ಎಲ್ಲ ರೆಡಿ ಆಗುತ್ತೆ. ಅವ್ರ ಅಮ್ಮನ ಟೆಂಪಲ್ ಅದು. ಅವ್ರು ಎಷ್ಟೇ ಏನನ್ನ ಮಾಡ್ತಾರೆ, ಅದೆಲ್ಲ ಡ್ಯಾಮೇಜ್ ಆಗುತ್ತೆ. ಆ ದೇವಸ್ಥಾನ ಮಾಡೋಕ್ಕೆ ಆಗಿಲ್ಲ. ಲಾಸ್ಟ್ಗೆ ಅಲ್ಲಿರೋರು ಹೇಳ್ತಾರೆ, ಇಪ್ಪ ನಾ ಇಲ್ಲಿ ಬೇರೆ ಏನೋ ಒಂದು ಕೆಟ್ಟ ಶಕ್ತಿಯಿಂದ ಪ್ರಾಬ್ಲಮ್ ಆಗುತ್ತೆ ಇದು. ನೀವು ನನಗೆ ಮೈನ್ ಗುರುಗಳು ಒಬ್ಬರು ಇದ್ದಾರೆ, ಅವರನ್ನು ಹೋಗಿ ನಾವು ಕರ್ಕೊಂಡು ಬರಬೇಕು. ಅದಕ್ಕೆ ನಿಮ್ಮ ಅರಣ್ಮನೆಯಿಂದ ಸ್ವಲ್ಪ ನಿಧಿ ಬೇಕು, ಸೋಲ್ಜರ್ಸ್ ಎಲ್ಲ ಬೇಕು ಅಂದ್ಬಿಟ್ಟು ಹೇಳಿದ ಮೇಲೆ ನಾನು ಹೋಗಿ ತಂದೆ ಹತ್ರ ಹೇಳ್ತೀನಿ. ಅವರೆಲ್ಲ ಸೇರಿಸಿ ಒಟ್ಟಿಗೆ ಹೋಗ್ತೀವಿ. ಒಂದು ಗುಹೆಯಲ್ಲಿ ಒಬ್ಬರು ವಯಸ್ಸಾಗಿದವರು ಋಷಿ, ಅವರು ಕುತ್ಕೊಂಡಿರೋದನ್ನು ಕಾಣಿಸುತ್ತೆ. ಅವರನ್ನು ನಾವು ಕರ್ಕೊಂಡು ಬರ್ತೀವಿ. ಕರ್ಕೊಂಡು ಬಂದು ದೇವಸ್ಥಾನ ಅವ್ರ ಕೈಯಿಂದ ಎಲ್ಲ ಪ್ರತಿಷ್ಠೆ ಆಗುತ್ತೆ. ಒಂದು ಬಾಳ ತ್ರಿಪುರ ಸುಂದರಿ ದೇವಸ್ಥಾನ ಅದು. ದೇವಸ್ಥಾನ ಆಗಿ ಕುಂಭಾಭಿಷೇಕ ಮೇಲೆ ರೆಡಿ ಆಗಿದೆ. ಕುಂಭಾಭಿಷೇಕ ರೆಡಿ ಆಗಿದೆ. ಅವರು ಹೇಳ್ತಾರೆ, ಇಲ್ಲಪ್ಪ, ನನಗೆ ಇನ್ನೊಬ್ಬರು ಇದ್ದಾರೆ, ನಾನು ಅವರನ್ನು ಕರೆದು ಬಿಟ್ಟು ಅವರಿಂದ ಕೈಯಿಂದ ಕುಂಭಾಭಿಷೇಕ ಮಾಡ್ತೀನಿ, ವಯಸ್ಸಾಗಿದ್ದವರು. ಅವ್ರು ಹೇಳಿದ ಮೇಲೆ ಅವರು ಎಲ್ಲಿಂದ ಬರ್ತಾರೆ ಅಂದರೆ, ಇಲ್ಲ, ಅವರು ಆಲ್ರೆಡಿ ಬಂದಿದ್ದಾರೆ, ಅವ್ರು ಬಂದಿದ್ದಾರೆ, ಅವರು ಇಲ್ಲೇ ಇರೋದು. ಎಲ್ಲಿ ಅಂದರೆ ಅವರು ನನ್ನ ಫಾದರ್ ಹತ್ರ ನಾನು ಹೋಗಿ ಹೇಳ್ತೀನಿ. ಅವರು ಏನಂದರೆ, ಇಲ್ಲಪ್ಪ ನಮ್ಮ ಯಾರ ಹತ್ರ ನಮ್ಗೆ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ನಮಗೂ ಗುರುಗಳ ಥರ ಇರೋರು ಯಾರು ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಹುಡುಕಿ ಹುಡುಕಿ ನೋಡ್ತಾರೆ. ಇಲ್ಲ, ಅವರು ನಿಮ್ಮ ಮನೆಯಲ್ಲಿ ಇರೋವರೇ, ಬಟ್ ದೂರ ಹೋಗಿದ್ದಾರೆ. ಇವಾಗ ಎಲ್ಲಿ ದೂರ ಹೋಗಿದ್ದಾರೆ ಅಂದರೆ ಅವರು ಹಿಮಾಲಯಲ್ಲಿ ಹೋಗಿರ್ತಾರೆ ಅಂದ್ಬಿಟ್ಟು ಹೇಳ್ತಾರೆ. ಅವರು ಯಾರು ಹಿಮಾಲಯ ಹೋಗಿದ್ದಾರೆ ಅಂದರೆ, ಆ್ಯಕ್ಚುಲಿ ನನ್ನ ತಂದೆ ಹತ್ರ ಅವ್ರಿಗೆ ಏನೋ ಚಿಕ್ಕದು ಜಗಳ. ಆ್ಯಕ್ಚುಲಿ ಮಹಾರಾಜ ಅಂದರೆ ಅವರು ಶಿಷ್ಯರು ಒಂದು ಜಗಳ ಆಗುತ್ತಲ್ವ, ಅವಾಗ ಏನೋ ಒಂದು ಜಗಳ ಮಾಡಿಕೊಂಡು ಕೋಪ ಮಾಡ್ಕೊಂಡು ಹೋಗಿದ್ದವರು. ನೀವು ಅವರನ್ನು ಹೋಗಿ ಕರ್ಕೊಂಡು ಬನ್ನಿ. ತಿರ್ಗ ನಾನು ಎಲ್ಲ ಸೇರಿಸಿ ಹೋಗಿ ಕರ್ಕೊಂಡು ಬರ್ತೀವಿ. ಅವಾಗ ನನ್ನ ಕನಸಿನಲ್ಲಿ ಬರೋರು ನಿಜವಾಗ್ಲೂ ನಾನು ನೋಡ್ಕೊಂಡಿರೋರು ಇಬ್ಬರು ಒಂದೇ.
ಅದೇ ಇವಾಗ ಇರುವಂತ ಗುರುಗಳು ನೀವು ಕನಸಿನಲ್ಲಿ ಹುಡುಕಿರುವಂತ ಗುರುಗಳು ಇಬ್ರು ಒಂದೇ ರೂಪದಲ್ಲೇ ಇದ್ದಾರೆ.
ಅವರು ಸೇಮ್ ಅವರೇ ಅವರು ಒಂದು ಗುಹೆಯ ಒಳಗಡೆ ಕುತ್ಕೊಂಡು ತಪಸ್ ಮಾಡ್ತಾರೆ. ಆ ಥರ ಬೇರೆ ಬೇರೆ ಋಷಿಗಳು ಇರ್ತಾರೆ. ಅವರನ್ನು ನಾನು ಕರ್ಕೊಂಡು ಬರ್ತೀನಿ. ಕರ್ಕೊಂಡು ಬಂದು ಅವರ ಕೈಯಿಂದ ಕುಂಭಾಭಿಷೇಕ ಮಾಡ್ತೀನಿ. ಅಣ್ಣ ಅವರು ಒಂದು ವಿಷಯಗಳು ಹೇಳ್ತಾರೆ, ನಾನು ನಿಮ್ಮ ಗುರುವಾಗಿ ಈ ಕೆಲಸಗಳು ಮಾಡ್ತೀನಿ, ಬಟ್ ಅದು ಪರಿಪೂರ್ಣ ಮಾಡಬೇಕಂದ್ರೆ ಅದು ಇವಾಗ ಸಾಧ್ಯ ಆಗಲ್ಲ ಅಂದ್ಬಿಟ್ಟು ಏನೋ ಹೇಳ್ಬಿಟ್ಟು ಅವ್ರು ಹೋಗ್ಬಿಡ್ತಾರೆ ಅಷ್ಟೇ. ಕೈಯಲ್ಲಿ ಏನೋ ಕೊಟ್ಬಿಟ್ಟು ಇದು ಸೇಫ್ಟಿಗೆ ಇಟ್ಕೊಳ್ಳಿ ನೀವು ಹೋಗಿದ್ದಾರೆ. ಅದು ಆದಮೇಲೆ ಮಿಸ್ ಆಗಿದೆ. ಅದು ಮಿಸ್ ಆಗಿ ಯುದ್ಧಗಳಾಗುತ್ತೆ. ಯುದ್ಧ ಆಗಿದೆ ಮೇಲೆ ಆ ದೇವಸ್ಥಾನ ಒಡೆದು ಬಿಟ್ಟು ಎಲ್ಲ ಖಾಲಿ ಮಾಡಿಬಿಟ್ಟು ಹೋಗಿಬಿಡ್ತಾರೆ.
ಓ, ಕಟ್ಟಿರೋ ಮತ್ತೆ
ಬೇರೆ ಬೇರೆ ದೇಶದವರು ಯುದ್ಧ ಆಗುತ್ತೆ, ದೇವಸ್ಥಾನ ಹೋಗಿದೆ. ದೇವಸ್ಥಾನ ಹೋಗಿದ ಮೇಲೆ ಅದು ಡ್ಯಾಮೇಜ್ ಆಯಿತು. ಅದು ಕನಸುಗಳು ಕೆಲವು ವಿಷಯಗಳು ಮರೆದೋಗಿದೆ. ಅದು ನನಗೆ ಫುಲ್ ಜ್ಞಾಪಕ ಇಲ್ಲ ಈ ಟೈಮಲ್ಲಿ ಹೇಳೋಕ್ಕೆ. ಈ ವಿಷಯಗಳನ್ನು ನನ್ನ ಗುರುಗಳ ಹತ್ರ ಹೇಳಿದ ಮೇಲೆ ಅವರು ಹೇಳಿದ್ದಾರೆ, ಇವಾಗ ಗೊತ್ತಾಯ್ತಪ್ಪ, ನಾನು ಅವಾಗ ದೇವಸ್ಥಾನ ಮಾಡಬೇಕು ನಿಮ್ಮ ಹತ್ರ ಹೇಳಿದ ಮಾತಕ್ಕೆ ಇವಾಗ ನಾನು ನಿಮ್ಮ ಜೊತೆ ಸಂಬಂಧ ಮಾಡಿಕೊಂಡು ಇವಾಗ ನಾನು ಅದೇ ಥರ ದೇವಸ್ಥಾನ ನಾನು ಮಾಡಿಕೊಡ್ತೀನಿ.
ಓ, ಇವಾಗ
ಆವಾಗ ನಮ್ಮ ರಾಜಗುರುವಾಗಿ ಬಂದಿದ್ದವರೇ ಇವಾಗಲೂ ಗುರುವಾಗಿ ನಮ್ಮ ಜೊತೆ ಇರೋದು.
ಅಂದ್ರೆ ಆ ಕಾಲದಿಂದ ಇವಾಗಿನ ಕಾಲಘಟ್ಟಕ್ಕೂ
ಇದು ಜನ್ಮಾಂತರ ಸಂಬಂಧ ಒಂದು ವಿಷಯ. ಬಟ್ ಇದು ನಿಜವಾಗ್ಲೂ ನಿಜಾನ ಸುಳ್ಳ ಏನಂದ್ರೆ ಈ ವಿಷಯಗಳು ನಾನು ಬೇರೆಯವ್ರ ಹತ್ರ ಹೇಳ್ತೀನಿ ಅಂದ್ರೆ ಅವರೆಲ್ಲ ಏನಂದ್ರೆ ಏನು ರೀಲ್ ಮಾಡ್ತೀಯಾ, ಏನೋ ಸಿನಿಮಾ ಸ್ಟೋರಿ ಥರ ಏನೋ ಒಂದು ವಿಷಯಗಳು ಹೇಳ್ತೀಯಾ, ಇವೆಲ್ಲ ನಂಬಕ್ಕಾಗಲ್ಲಪ್ಪ, ಇದೆಲ್ಲ ಸುಮ್ಮನೆ ಇಮ್ಯಾಜಿನೇಷನ್ ಹಂಗೆ ಹಂಗೆ ಅಂದ್ಬಿಟ್ಟು ಅವ್ರು ಒಬ್ರೊಬ್ರು ಒಂದೊಂದು ಥರ ಹೇಳ್ತಾರೆ. ಡ್ರೀಮ್ ಎಲ್ಲ ನಿಜ ಅಲ್ಲ, ಅದು ಡ್ರೀಮ್ ಎಲ್ಲ ಸುಳ್ಳುನೇ ಹೇಳ್ತಾರೆ. ಅಣ್ಣ ಅದೇ ಪ್ಲೇಸ್ ನಾನು ನೋಡಿದ್ದೇನೆ ಸರ್, ತೇನಿ ಡಿಸ್ಟಿಕಲ್ಲಿ ಇದೆ.
ಯಾವುದು ಪ್ಲೇಸು ನೀವು?
ನಾನು ವಾಸ ಮಾಡಿದ ಅದು ಊರು ಸೇಮ್ ತೇನಿ ಡಿಸ್ಟಿಕ್ ಹತ್ರ ಇದೆ, ತಮಿಳ್ನಾಡಲ್ಲಿ. ಏನಂದ್ರೆ ಆ ಪ್ಲೇಸಲ್ಲಿ ನಾನು ಬಸ್ನಲ್ಲಿ ಹೋಗಿರೋ ಟೈಮಲ್ಲಿ ನನಗೆ ಫೀಲ್ ಆಗಿದೆ. ಆ್ಯಕ್ಚುಲಿ ಕುಚ್ಚನೂರು ಶನೀಶ್ವರ ಟೆಂಪಲ್ ಎಲ್ಲ ಅಲ್ಲಿ ಇರೋ ಜಾಗದಲ್ಲಿ ಅಲ್ಲಿ ಟ್ರಾವೆಲ್ ಮಾಡ್ತೀನಿ, ಆವಾಗ ನನಗೆ ಫೀಲ್ ಆಗುತ್ತೆ, ಇದು ನನ್ನ ಸ್ವಂತ ಊರನ್ನು ಈ ಜಾಗ ನೋಡಿದ್ದೇನೆ, ಇದು ಜ್ಞಾಪಕ ಇರುತ್ತೆ ನನಗೆ. ನಾನು ಅವ್ರ ಹತ್ರ ಕೂಡ ಹೇಳ್ತೀನಿ, ಸರ್ ಇಲ್ಲಿ ಈ ಮರ ನೋಡಿದ್ದೇನೆ, ಅಲ್ಲಿ ನೋಡ್ರಿ ಸರ್ ಒಂದು ಬಿಲ್ಡಿಂಗ್ ಇದೆ, ತುಂಬ ಹಳೆ ಹಳೆ ಬಿಲ್ಡಿಂಗು, ಇಲ್ಲಿ ಒಂದು ಶಿವನ ದೇವಸ್ಥಾನ ನಾನು ನೋಡಿದ್ದೇನೆ ಸರ್, ನನ್ನ ರೀತಿ ಶಿವನ ದೇವಸ್ಥಾನ ಇದೆ. ಅದು ಒಂದು ಡಾಕ್ಟರ್ ಜೊತೆ ನಾವು ಹೋಗಿದ್ದೀವಿ ದೇವಸ್ಥಾನಕ್ಕೆ. ನಾನು ಫಸ್ಟ್ ಟೈಮ್ ಆ ಊರಿಗೆ ಹೋಗ್ತೀನಿ. ಅವಾಗ ನಾನು ಹೇಳಿದದು ಈ ಊರಿಗೂ ನನಗೆ ಏನೋ ಸಂಬಂಧ ಇದೆ ಅಂದ್ಬಿಟ್ಟು. ಸುಮಾರು ಕಸ್ಟಮರ್ಗಳ ಹತ್ರ ಕೂಡ ನಾನು ಹೇಳಿದ್ದೇನೆ, ಅವರು ಹೇಳಿದ್ದಾರೆ, ಇಲ್ಲ ಸರ್ ನೀವು ಹೇಳಿದ ಪ್ರಕಾರ ಪ್ಲೇಸ್ ಇದೆ ಅಲ್ಲಿ ಬಿಟ್ಟು ಅವರು ಹೇಳಿದದು ಕರೆಕ್ಟ್. ಅದು ಇವಾಗಲೂ ಏನಂದ್ರೆ ಸರ್, ಅವರು ಈ ಥರ ನೈಟ್ನಲ್ಲಿ ಒಂದು ಆತ್ಮ ಸ್ವರೂಪವಾಗಿ ಬೇರೆ ಬೇರೆ ಮನೆಗೆ ಹೋಗ್ತಾರೆ.
ಓ, ಮನೆಗೆ ಹೋಗ್ತಾರೆ.
ಬೇರೆ ಬೇರೆ ಮನೆಗೆ ಹೋಗ್ತಾರೆ. ಜಯಷ್ಟಿನ ಒಬ್ಬರು ಇದ್ದಾರೆ, ಅವ್ರ ಮನೆಗೆ ಅವರು ಹೋಗಿ ದರ್ಶನ ಕೊಡ್ತಾರೆ ಬೆಳಗ್ಗೆ 3:30ಕ್ಕೆ.
ದೇವಿನ ಧ್ಯಾನ ಮಾಡ್ತಾ ಕೂತ್ಕೊಂಡೆ. ನನಗೆ ಬೆಳಗ್ಗೆ ನಮ್ಮ ಗುರುಗಳು ಯಾವ ಥರ ಕಾಣಿಸೋರು ನನಗೆ ಇನ್ನೊಂದ್ಸರಿ ತೋರಿಸ್ತೀಯಮ್ಮ ಅಂತ.
ಹ್ಮ್.
ನೀವು ಯಾವ ಥರ ಅಂತಂದರೆ ಕಾಣಿಸಿದ್ದು ಶಿವನ ಅಂಶ ಅನ್ನೋ ಥರ. ನನಗೆ ಶಿವ ಹೆಂಗಿರ್ತಾನೆ, ಕಣ್ಣೆಲ್ಲ ಕೆಂಪಗೆ ಇಷ್ಟು ಶುದ್ಧ, ಅದೆಲ್ಲ ಇದಾಗಿ ಕಣ್ಣಿನ ರೆಪ್ಪೆ ಎಲ್ಲ ಹಿಂಗೆ ನಿಗರ್ಕೊಂಡಂಗಿರುತ್ತೆ ನೋಡಿ ಗುರುಗಳೇ.
ಹೌದು ಹೌದು. ಹ್ಮ್.
ಆ ಥರ. ಆಮೇಲೆ ಕಣ್ಣೆಲ್ಲ ದೊಡ್ಡ ದೊಡ್ಡದಾಗಿದೆ, ಕಣ್ಣು ಕೆಂಪಿಗೆ, ಈ ಜಟೆ ಎಲ್ಲ ಒಂಥರ ಶಿವನ್ಗೆ ಒಂಥರ ಎಲ್ಲ ಕಟ್ಕೊಂಡ್ಬಿಟ್ಟಿರತ್ತೆ ನೋಡಿ, ಆ ಥರ ಕಾಣಿಸಿದ್ದು ಗುರುಗಳೇ ಇವತ್ತು ನೀವು.
ಹೌದು ಹೌದು ಹೌದು. ಹ್ಮ್ ಹ್ಮ್.
ಅಂದರೆ ಯಾವ ರೂಪದಲ್ಲಿ ಕೊಡ್ತಾರೆ
ಸರ್? ನಿಮಗೆ ಯಾವ ಎಷ್ಟು ದೇವರಿದ್ದಾರೆ ಅಷ್ಟು ರೂಪಗಳು ಅವರು ತೋರಿಸ್ಬಿಟ್ಟು ಬರ್ತಾರೆ.
ಓ, ಎಲ್ಲ ರೂಪವನ್ನು ತಗೊಂತಾರೆ ಅವರು.
ಜಾಸ್ತಿ ಅಮ್ಮನ ಸ್ವರೂಪಂ, ಅಮ್ಮನ ಸ್ವರೂಪಂ.
ತಾಯಿ ಸ್ವರೂಪ, ದೇವಿ ಸ್ವರೂಪ.
ಆಕ್ಚುಲಿ ನಾನು ದಶಮಹಾವಿದ್ಯೆ ಹೇಳಿದನಲ್ವ, ಒಂದೊಂದು ವಿದ್ಯೆಯಲ್ಲಿ ಒಂದೊಂದು ರೂಪಗಳು ಅಮ್ಮನ ಹಿಂಗೆ ತಗೊಳ್ತಾರೆ, ಆ ಥರ ರೂಪದಲ್ಲಿ ಅವರು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಗ ಅವರು ಆತ್ಮ ಜೊತೆ ಒಂದು ಅಮ್ಮನ ಶಕ್ತಿ ಕನೆಕ್ಟ್ ಆಗಿದೆ, ಕನೆಕ್ಟ್ ಆಗಿದೆ.
ಹ್ಞೂ ಹ್ಞೂ ಕನೆಕ್ಟ್ ಆಗಿದೆ.
ಅದೇ ಅವರು ಏನಂದರೆ, ಇವಾಗ ನಾನು ನಿಮ್ಮ ಹತ್ರ ಏನೋ ಒಂದು ಮೀಡಿಯಾ ಮುಂದೆ ನಾನು ಹೇಳ್ತೀನಿ, ಅವರು ಮೀಡಿಯಾಕ್ಕೂ ಅವ್ರಿಗೆ ಸಂಬಂಧ ಇಲ್ಲ. ಅವ್ರು ಪ್ರೊಫೆಷನಲ್, ಅವ್ರ ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊಂಡಿರೋರು.
ಹ್ಞೂ ಹ್ಞೂ ಹ್ಞೂ
ಅವರು ಸ್ವಲ್ಪ ಒಂದು 60 ವರ್ಷ ಇರ್ಬೋದು, ಆ ಥರ ಏಜಲ್ಲಿ ಅವ್ರಿಗೆ ಇದೆಲ್ಲ ಹೇಳ್ಬೇಕು ಅಂದರೆ ಏನು ಅವ್ರಿಗೇನು ಲಾಭ ಇದೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ಬರು ಅಮೆರಿಕನ್ ಡಾಕ್ಟರ್ ಅವರು, ಆ ಡಾಕ್ಟ್ರ್ ಹೇಳ್ತಾರೆ ಅವ್ರಿಗೆ ದಶಾವತಾರ ತೋರಿಸಿದ್ದಾರೆ ಅವರು.
ಓ, ಆ ಡಾಕ್ಟರ್ಗೆ ದಶಾವತಾರ ರೂಪದಲ್ಲಿ ತೋರಿಸಿದ್ದಾರೆ.
ದಶಾವತಾರ ಅವರು ರೆಕಾರ್ಡಿಂಗ್ ಇದೆ, ರೆಕಾರ್ಡಿಂಗ್ ಕಳಿಸಿದ್ದಾರೆ ವಾಟ್ಸಪ್ಪಲ್ಲಿ.
ಓ, ಹೌದಾ?
ಸ್ವಾಮಿಗಳ ನಾನು ಕನಸಲ್ಲಿ ನಿಮ್ಮನ್ನು ನಾನು ನೋಡಿದ್ದೇನೆ, ನೀವು ದಶಾವತಾರದ ನನಗೆ ತೋರಿಸಿದ್ದೀರಾ, ನನಗೆ ಭಯ ಆಗಿದೆ, ಎದುರ್ಕೊಂಡು ನನಗೆ ಭಯ ಆಗಿದೆ, ನಿದ್ರೆ ಬಂದಿಲ್ಲ ಆಮೇಲೆ ಅಂದ್ಬಿಟ್ಟು ಹೇಳಿದ್ದಾರೆ.
ಹ್ಞೂ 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 ಓ ಓ ಓ
ಆಗ ಒಂದು ಡಾಕ್ಟ್ರು ಇದನ್ನು ಹೇಳಬೇಕಾ? ಸೈಂಟಿಫಿಕ್ ಇರೋರು.
ಓದ್ಕೊಂಡು ಡಾಕ್ಟ್ರು ಆಗಿರ್ತಾರೆ, ಒಂದು MBBS ಒಂದು ಒಳ್ಳೆ ದೊಡ್ಡ ಹುದ್ದೆಯಲ್ಲಿರುವಂಥವ್ರು, ಅವರು ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ ಅವ್ರಿಗೆ.
ಹೌದು ಹೌದು ಹೌದು, ಅವರು ದೊಡ್ಡ ಅವಾರ್ಡುಗಳು ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ಒಂದು 2-3 ಕಡೆ ಅವರು ಅವಾರ್ಡುಗಳು ತಗೊಂಡಿದ್ದಾರೆ.
ಓ, ಹ್ಞೂ ಹ್ಞೂ Famous doctor.
ತುಂಬ ಫೇಮಸ್ ಡಾಕ್ಟರ್ ಅವರು. ಹೌದು.
ವೀಕ್ಷಕರೇ, ಇದು ಅವ್ರ ಆಡಿಯೋನ ಹಾಕುವಂಥ ಒಂದು ಪ್ರಯತ್ನ ನಾವು ಮಾಡ್ತೀವಿ.
Morning, Jairam sir.
Ah, good morning, good morning, good morning, brother. How are you, brother?
Sir, how are you, Jairam sir? All good?
I am fine, I am fine, I am fine. All good, all good. We had a very good experience in the midnight at 2 o'clock.
Uh-huh. What happened, sir? You saw Guruji?
Yes, yes, yes. Guruji came in the Dasavatara Rupa.
Uh-huh.
The full form he came. He as though he came from the sun out and straight came to in the room. The room was fully lit. In fact, I could not see anything in the room. There was only light and light. And his Swarupa.
Okay. Acha, so,
Of course, along with him, Dakshinamurti was there, Shiva was there, <clears throat> the mother was there.
Okay.
All were present with that rose fragrance which I have every day.
Okay.
Yeah, oh, it was just super. It must be around 2, 3 to 4 in the morning when all this took place.
Oh, okay. Perfect. Okay, okay, okay.
And then something something was happening in my body. I don't know what all chakras he was activating or doing work with.
Oh, really, sir.
Yeah.
What happened? What happened? What happened, sir, to your body?
No, this is trembling. It was fully trembling.
Okay.
Yeah. I just did not know what to do.
Okay.
Basically I was mesmerized. It was that effect,
Wow, wow, wow. Okay.
which I have never experienced.
Oh my God. Okay, sir.
Then again around, I think around 2:12.
ಕೊಟ್ರೆ.
Sir, 2-3 ಜನ, ತುಂಬ ಜನ ಅವರು ಆಡಿಯೋ ಫೈಲ್ ಕಳಿಸಿದ್ದಾರೆ.
ಹ್ಞೂ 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 ಹ್ಞೂ.
ಇವಾಗ ಒಬ್ಬರನ್ನು ಅಷ್ಟು ನಾವು ಒಂದು ಗುರುಗಳು ಸ್ವಾಮಿ ಹಂಗೆ ಹಂಗೇನು ಹೇಳ್ಬೇಕಂದ್ರೆ ಯಾರು ಅಷ್ಟು ಈಸಿಯಾಗಿ ಹೇಳಲ್ಲ ಸರ್.
ಹೌದು, ಹೇಳಲ್ಲ. ಹೌದು ಹೌದು ಹೌದು
ಇವಾಗ ತಪ್ಪಾಗಿ ಇವಾಗ ಕಮಾಂಡ್ ಕೂಡ ರಾಂಗ್ ಕಮಾಂಡ್ ಕೊಡ್ರವರೇ ಇರ್ಬೋದು, ಬಟ್ ರೈಟ್ ಕಮಾಂಡ್ ಕೊಡ್ರವರು ಇದ್ದಾರೆ, ಇಲ್ಲನೇ ಹೇಳೋಕ್ಕಾಗಿಲ್ಲ.
ಹೌದು.
ಬಟ್ ಎರಡು ವಿಷಯದಲ್ಲೇ ಜನಗಳು ಇದ್ದಾರೆ. ಬಟ್ ಇದರಲ್ಲಿ ನಂಬಿಕೆ ಇರೋರು ತುಂಬ ಕಮ್ಮಿ.
ನಾವು ತಗೊಳ್ಳೋವಂಥ ರೀತಿಯಲ್ಲಿ ಇರುತ್ತೆ, ನಾವು ಹೇಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀವಿ ಆ ರೀತಿಯಲ್ಲಿ ಇರುತ್ತದು.
ಹೌದು ಸರ್. ಇವಾಗ ನನ್ನ ಗುರುಗಳು ಅವ್ರ ಮೈಂಡಲ್ಲಿ ಇರೋದೇನೆಂದರೆ 8 ಜಾಗದಲ್ಲಿ ಅಮ್ಮನ ಟೆಂಪಲ್ ಮಾಡಬೇಕು.
ಓ, 8 ಸ್ಥಳದಲ್ಲಿ ಅಂದರೆ ಎಲ್ಲೆಲ್ಲಿ ಅದು?
8 ಸ್ಥಳದಲ್ಲಿ ಇಂಡಿಯಾ ಪೂರ್ತಿ ಸರ್, ಕಾಶ್ಮೀರ್ ಟು ಕನ್ಯಾಕುಮಾರಿ ಭಾರತ ದೇಶದಲ್ಲಿ 8 ಜಾಗದಲ್ಲಿ ಅಮ್ಮನ ದೇವಸ್ಥಾನ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ, ನಮ್ಮ ಭಾರತ ದೇಶದಲ್ಲಿ. ಹ್ಞೂ ಹ್ಞೂ ಹ್ಞೂ.
ಅವ್ರಿಗೂ ಒಂದು ಆರ್ಡರ್ ಅಂದರೆ ಅವ್ರಿಗೂ ದೇವರು ಕೊಟ್ಟಿದ್ದ ಒಂದು ಆರ್ಡರ್ ಥರ ಸರ್.
ಓ, ದೇವರಿಂದ.
ಅವ್ರಿಗೂ ಇನ್ನೊಂದು ವಿಷಯ ಏನಂದರೆ ಸರ್, ಕಾಳಭೈರವರು ಅಂಡ್ ಅಮ್ಮ ಎರಡು ದೇವರು ಅವ್ರ ಜೊತೆ ಇರೋದು.
ಹ್ಞೂ ಹ್ಞೂ ಹ್ಞೂ
ಏನಂದರೆ ಅವರು ಇವಾಗ ನೋಡ್ರಿ ಸರ್, ತುಂಬ ಜನಗಳನ್ನು ಗುಣ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ. ಅಂದರೆ ಈ ಗುಣ ಅಂದರೆ ಯಾವ ಥರ ಗುಣ ಮಾಡಿದ್ದಾರೆ?
ಇವಾಗ ಏನೋ ರೋಗದಲ್ಲಿ ಒಂದು ಕೆಟ್ಟ ಶಕ್ತಿ ಇರುತ್ತೆ ಅಂದರೆ ಅವರು ಗುಣ ಮಾಡ್ತಾರೆ, ಸರಿ ಮಾಡಿ ಕೊಟ್ಟರು ಅವರು ಇರಿದ್ದಾರೆ.
ಓ, ಗುಣ ಮಾಡ್ತಾರಾ? ಹಾಂ ಹಾಂ ಹಾಂ.
ಇನ್ನೊಂದು ಏನಂದರೆ ಸರ್, ಅವ್ರಿಗೂ ದೀಕ್ಷೆ ಕೊಡಬೇಕು, ತುಂಬ ಜನಗಳಿಗೆ ದೀಕ್ಷೆ ಕೊಡಬೇಕು ಅವ್ರಿಗೊಂದು ಉತ್ತರವು ಬಂದಿದೆ.
ಹ್ಞೂ.
ಅದಕ್ಕೇನಂದ್ರೆ ಇವಾಗ ಅದು ಒಂದು ಅವರು ನೋಡ್ತಾರೆ, ಎಲ್ಲರಿಗೂ ಕೊಡಲ್ಲ ಅವರು.
ಅಂದರೆ ಇವಾಗ ಹ್ಞೂ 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 ಹ್ಞೂ.
ಸುಮ್ಮನೆ ನಾವು ದೀಕ್ಷೆ ಕೊಡಿ ಅಂದ್ರೆ ಕೊಡಲ್ಲ ಅವರು. ಅವ್ರು ನಿಮ್ಮನ್ನು ನೋಡಿ ಶುದ್ಧವಾಗಿರೋವರ, ಇವರು ಈ ದೀಕ್ಷೆ ತಗೊಂಡಿದ್ದ ಮೇಲೆ ಅವರು ಕರೆಕ್ಟ್ ಇರೋವರ ಅನ್ನೋ ಚೆಕ್ ಮಾಡ್ತಾರೆ.
ಅದು ನೋಡಿ ಅವರು ದೀಕ್ಷೆಯನ್ನು ಕೊಡ್ತಾರೆ.
ಆ ಥರ ಇರೋವ್ರಿಗೆ ಮಾತ್ರ ಅವರು ದೀಕ್ಷೆ ಕೊಟ್ಟಿರೋದು, ಎಲ್ಲರಿಗೂ ಅವರು ಕೊಡಲ್ಲ ಅವರು.
ಹ್ಞೂ ಹ್ಞೂ. ಅಂದರೆ ಅವ್ರನ್ನ ಭೇಟಿ ಆಗ್ಬೋದು, ಭೇಟಿ ಆಗಬೇಕು ಅಂದ್ಕೊಂಡಿರೋರು ಬರಲ್ಲ.
ಸರ್, ಅವರು ಮೀಡಿಯಾ ಮುಂದೆ ಬರಲ್ಲನ್ನು ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಈ ವಿಷಯದಲ್ಲಿ ಕೂಡ ನಾನು ಮಾತಾಡಿದ್ದೇನೆ, ಸ್ವಾಮಿಗಳೇ ನೀವು ಬನ್ನಿರಿ ಮಾತಾಡ್ರಿ ಹೇಳಿದಕ್ಕೆ ಅವರು ನಾನು ಮೀಡಿಯಾ ಮುಂದೆ ಬರಲ್ಲ, ಮೀಡಿಯಾ ಮುಂದೆ ಬಂದು ಅದು ಕಮರ್ಷಿಯಲ್ ಆಗಿಬಿಡುತ್ತೆ.
ಹ್ಞೂ
ಇವಾಗ ನಾನು ಕಮರ್ಷಿಯಲ್, ನಾನು ಏನು ಸುಳ್ಳು ಹೇಳಿಲ್ಲ ಸರ್, ನಿಜವಾಗ್ಲೂ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ.
ನಾನು ಒಂದು ಅಸ್ಟ್ರಾಲಜರ್, ನಾನು ಒಂದು ದುಡ್ಡು ತಗೊಳ್ತೀನಿ.
ಹೌದು, ಎಲ್ಲರಿಗೂ ತಮ್ಮದೇ ಆದಂಥ ಒಂದು ಉದ್ಯಮ ಇರುತ್ತೆ, ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹೌದು, ನಾನು ಅಸ್ಟ್ರಾಲಜಿ ಹೇಳ್ತೀನಿ. ಹೌದು, ನಾನು ಸುಮ್ಮನೆ ನಾನು ಸುಳ್ಳು ಹೇಳೋಕ್ಕಾಗಲ್ಲ, ಯಾರ ಮುಂದೆ ಯಾವಾಗಲೂ ಎನಿ ಟೈಮ್ ನಾನು ಸುಳ್ಳು ಹೇಳಲ್ಲ, ನಾನು ನಿಜ ಹೇಳ್ತೀನಿ.
ಹ್ಞೂ ಹ್ಞೂ
ನಾನು ಕಮರ್ಷಿಯಲ್ ಅಸ್ಟ್ರಾಲಜರ್. ಬಟ್ ನನ್ನ ಮುತ್ತಾತ ಮಾಡಿದ ಒಂದು ಕೆಲಸ, ಅವರು ಕೊಟ್ಟಿದ್ದ ಒಂದು ಗಿಫ್ಟು, ಅವರ ಅನುಗ್ರಹ ಆಶೀರ್ವಾದ ಇದೆ, ಅವರು ಮಾಡಿದ ಕೆಲಸ ಇವಾಗ ಮಾಡ್ತೀನಿ. ಬಟ್ ಕಮರ್ಷಿಯಲ್ ಅಂದ್ರೆ ಕೂಡ ನನ್ನ ಜೀವನಕ್ಕೆ ಅದು ತಗೊಳ್ತೀನಿ ಅಷ್ಟೇ. ಇವಾಗ ನನ್ನ ಹತ್ರ ತುಂಬ ಆಸ್ತಿ ಇದೆ, ದುಡ್ಡಿದೆ, ನಾನು ಹೇಳಿದ ಪ್ರಕಾರ, ನನ್ನ ಕಥೆಯ ಪ್ರಕಾರ, ನನ್ನ ವಂಶ ಪ್ರಕಾರ, ನನ್ನ ಮಹಾರಾಜ ಫ್ಯಾಮಿಲಿ ಅಂದರೆ ಅದೇ ರೀತಿಯಲ್ಲಿ ನಾನು ಇರ್ತೀನಿ ಅಂದರೆ ನಾನು ಫ್ರೀಯಾಗಿ ಏನು ಬೇಕೇ ಮಾಡ್ಬೋದು ಸರ್.
ಹೌದು.
ಎಲ್ಲ ಬಿಟ್ಬಿಟ್ಟು ಬಂದಿದ್ದೀವಿ. ಇವಾಗ ನೋಡಿ 800, ಇವಾಗ ರೀಸನ್ ನನ್ನ ಮುತ್ತಾತ ಕೊಟ್ಟಿದ್ದೇ 800 ಏಕರ್ ಮೇಲೆ.
ಹ್ಮ್ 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 ಹ್ಮ್.
ಇವಾಗ ಏಕರ್ ಇವಾಗ ಬೆಂಗಳೂರು ರೇಟು ಮೈಲಾಡುದ್ರಲ್ಲಿ ಇದೆ, ಕುಂಭಕೋಣದಲ್ಲಿ ಇದೆ.
ಹೌದು ಹೌದು ಹೌದು.
ಅವಾಗ ನೋಡಿ ಎಷ್ಟು ಲ್ಯಾಂಡ್ ಇರ್ಬೋದು, ಎಷ್ಟು ದುಡ್ಡಿರ್ಬೋದು. ಇಲ್ಲ, ಏನು ಮಾಡೋಕ್ಕಾಗತ್ತೆ? ಇವಾಗ ನಾನು ಜೀವನ ಮಾಡೋಕ್ಕೆ ಅದು ಬೇಕೇ ಬೇಕು. ಆಗ ಅವರು ಏನಂದರೆ ಅವ್ರಿಗೆ ಯಾವುದೂ ಇಲ್ಲ. ಏನಂದರೆ ಅವರು ಒಂದು 11 ವರ್ಷ ಆಯಿತು ಅವ್ರಿಗೆ ಫ್ಯಾಮ್ಲಿ, ಅದು ಏನೋ ಪ್ರಾಬ್ಲಮ್ ಅವರು ಪರ್ಸ್ನಲ್ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್.
ಅವ್ರು ಬಿಟ್ಟು ಸನ್ಯಾಸಿಯಾಗಿರೋದು, ಅವ್ರ ಫ್ಯಾಮ್ಲಿ ಜೊತೆ ಇಲ್ಲ.
ಅವ್ರ ಫ್ಯಾಮಿಲಿ ಜೊತೆಗೆಲ್ಲ ಅವರು
ಸನ್ಯಾಸಿಯಾಗಿ 11 ಇಯರ್ಸ್ ಆಯಿತು
ಸನ್ಯಾಸಿಯಾಗಿ ಅವ್ರ ಜೀವನನ ನಡೆಸ್ತಾ ಇದ್ದಾರೆ.
ಜೀವನದಲ್ಲಿ ಸನ್ಯಾಸಿಯಾಗಿರೋರು.
ಅಂದ್ರೆ ಎಲ್ಲರಂತೆ ಅವರು ಸಾಮಾನ್ಯ ಮನುಷ್ಯರಂತನೇ ಇದ್ದಾರಾ ಇಲ್ಲ?
ಸರ್ ನಾರ್ಮಲ್ ಆಗಿ ಇರ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನೀವು ನೋಡಿದ ತಕ್ಷಣ ಗುರುಗಳನ್ನು ನಂಬಲ್ಲ ನೀವು. ಅವರ ಮನೆಯಲ್ಲಿ ಮಾತ್ರ ಏನೋ ವೇಷ್ಟಿ ಹಾಕ್ತಾರೆ, ಟವಲ್ ಹಾಕ್ತಾರೆ, ಮಂತ್ರ ಜಪಗಳು ಮಾಡ್ತಾರೆ, ತುಂಬ ದಶಮಹಾವಿದ್ಯೆ ಓದ್ಕೊಂಡು ತಪಸ್ ಮಾಡ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಆಚೆ ಕಡೆ ಬಂದ ತಕ್ಷಣ ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಹೋಗ್ತಾರೆ. ನಾನು ತುಂಬ ಜನ ನೋಡಿದ್ದೀನಿ, ಕೆಲವರು ತುಂಬ ಮೇಕಪ್ಲ ಗೆಟಪ್ ಸೆಟಪ್ಲ ಮಾಡಿಕೊಂಡು ಬರ್ತಾರೆ ಮೀಡಿಯಾ ಮಂದಿ.
ಹ್ಮ್. ಹೌದು.
ಇವಾಗ ನಾನು ಹಾಕಿದ್ದೇನೆ ಏನಂದರೆ ಜನರಲ್ ಅದು ಒಂದು ಭಕ್ತಿಯಿಂದ ಹಾಕ್ಕೊಂಡು ಬರೋದು. ಇದೇ ನಾನು ಮಾಡ್ಬೋದು.
ಹ್ಮ್ ಹ್ಮ್.
ರುದ್ರಾಕ್ಷಿ ದೊಡ್ಡ ದೊಡ್ಡದು ರುದ್ರಾಕ್ಷಿ ಮಾಡಿಕೊಂಡು ಕೈಯಲ್ಲಿ ರಿಂಗ್ಸ್ ಏನಿದೆಯಾ ನೋಡ್ರಿ, ನನ್ನ ಕೈಯಲ್ಲಿ ಏನಿಲ್ಲ
ತೀರಾ ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡೋರು ಇದ್ದಾರೆ.
ನೋಡ್ರಿ ಸರ್. ನಾನು ಏನು ರಿಂಗ್ ಹಾಕಿಲ್ಲ, ರಾಶಿ ಸ್ಟೋನು ಅದು ಸ್ಟೋನು ಇದೆಲ್ಲ ಹಾಕಿಲ್ಲ.
ಹ್ಮ್ ಹ್ಮ್.
ಏನಂದ್ರೆ ನನ್ನ ವಂಶ ಪ್ರಕಾರ ನನಗೊಂದು ಆಶೀರ್ವಾದ ಇದೆ, ಅಮ್ಮನ ಆಶೀರ್ವಾದ ಇದೆ, ಅದನ್ನು ಇಟ್ಕೊಂಡು ಆ ಶಕ್ತಿಯಿಂದ ಹೇಳ್ತೀನಿ. ಅದೇ ಥರ ಅವರು ಏನಂದರೆ ಅವರು ನನಗೆ ಇವಾಗ ಗುರುಗಳಾಗಿ ಸಿಗ್ಬೇಕಂದ್ರೆ ಅದು ಜನ್ಮಾಂತರ ಸಂಬಂಧ. ಅದಕ್ಕೆ ನಾನು ಈ ವಿಷಯಗಳು ಹೇಳಿದ್ದದು.
ಸಂಬಂಧನೇ. ಹೌದು ಹೌದು ಹೌದು, ಖಂಡಿತ.
ಈ ಥರ ತುಂಬ ವಿಷಯಗಳಿದೆ
ಸೊ ಅಂದ್ರೆ ನೀವು ಹೇಳ್ತಾ ಇದ್ರಿ ಅವ್ರದ್ದು ಜಾತಕ ನಾನು ಒಂದು ಕಡೆ ತೋರಿಸಿದ್ದೆ ಅಂತ. ಸೊ ಅದ್ರ ಬಗ್ಗೆ ತಿಳಿಸಿ. ಅಂದ್ರೆ ಅವರು ಮುಂದಕ್ಕೆ ಏನೆಲ್ಲ ಯೋಜನೆಗಳಿದೆ, 8 ದಿಕ್ಕಲ್ಲಿ ಅವರು ದೇವಸ್ಥಾನನ ಮಾಡಬೇಕು ಅಂತ ಹೇಳಿದ್ರಿ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಸರ್. ಅದು ಏನಂದರೆ ಸರ್, ನಾನು ಸೆಕೆಂಡ್ ಟೈಮ್ ಅವರು ನನ್ನ ಜಾತಕ ನೋಡಿ ಹೇಳಿದದ್ದು. ಅವರು ನಾನು ಹೇಳಿದ್ದೇನೆಂದರೆ ಸರ್, ನಿಮ್ಮ ವಿಷಯಗಳೆಲ್ಲ ನನಗೆ A to Z ಗೊತ್ತಿದೆ.
ಹ್ಮ್ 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 ಹ್ಮ್
ಇವಾಗ ನಾನು ನಿಮಗೆ ಜಾತಕ ಹೇಳ್ತೀನಿ ಅಂದರೆ ನಿಮ್ಮ ವಿಷಯಗಳನ್ನ ರಿಪೀಟ್ ಮಾಡಿಕೊಡೋ ಥರ ಇರುತ್ತೆ.
ಹ್ಮ್ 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 ಹ್ಮ್
ಆಗ ಥರ್ಡ್ ಪಾರ್ಟಿ ನೀವು ಯಾರನ್ನೂ ಯಾರಿಗೂ ಗೊತ್ತಾಗಬಾರ್ದು. ಆ ಥರ ಅಸ್ಟ್ರಾಲಜರ್ ನನ್ನ ಫ್ರೆಂಡ್ ಇದ್ದಾನೆ, ಅವ್ರ ಹತ್ರ ನಾನು ನಿಮ್ಮ ಮುಂದೆ ಕೊಟ್ಟು ತೋರಿಸ್ತೀನಿ.
ಹ್ಮ್
ಏನಂದ್ರೆ ಅವರು ಹೇಳಿದ ತಕ್ಷಣ ನಾನು ಇಮಿಡಿಯೇಟ್ಲಿ ಅವ್ರಿಗೆ ಕಾಲ್ ಮಾಡಿ ಅವ್ರ ಹತ್ರ ಡೇಟ್ ಆಫ್ ಬರ್ತ್ ಕೊಟ್ಟು, ಸರ್ ಈ ಥರ ನನ್ನ ಫ್ರೆಂಡ್ ಅವರು ನನಗೆ ಗೊತ್ತಿರೋರನ್ನ ಹೇಳಿದ್ದೀನಿ ಅಷ್ಟೇ, ಬೇರೆ ಏನೇ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇವ್ರ ಜಾತಕ ನೋಡ್ರಿ ಹೇಗಿದೆ ಹೆಂಗಿದೆ, ಒಂದು 1 ಅವರ್ ಟೈಮ್ ತಗೊಂಡು ಆಮೇಲೆ ಅವರು ತಿರ್ಗ ಫೋನ್ ಮಾಡಿ ಅವ್ರು ಹೇಳ್ತಾರೆ, ಇದು ನಾರ್ಮಲ್ ಜಾತಕ ಥರ ಇಲ್ಲಪ್ಪ, ನೀವು ಹೇಳಿದ ಪ್ರಕಾರ ಅವ್ರು ನಾರ್ಮಲ್ ಮನುಷ್ಯನ ಅವರು ಎನ್ಕ್ವೈರಿ ಮಾಡ್ತಾರೆ, ಜಾತಕ ಕರೆಕ್ಟಾ, ಡೇಟ್ ಆಫ್ ಬರ್ತ್ ಕರೆಕ್ಟಾ, ಇಲ್ಲ ಎಲ್ಲ ಕರೆಕ್ಟ್ ಇಲ್ಲ, ಇವರು ಒಂಥರ ಸಿದ್ಧಿ ಪುರುಷರು, ಒಂಥರ ಪತಂಜಲಿ ಮಹರ್ಷಿ ಥರ ಇವರು ಜೀವ ಸಮಾಧಿ ಆಗಕ್ಕೆ ಯೋಗ ಇದೆ ಅವ್ರಿಗೂ.
ಓ ಹ್ಮ್ ಹ್ಞೂ ಹ್ಞೂ ಹ್ಞೂ. ಓ, ಮುಂದಕ್ಕೆ ಜೀವ ಸಮಾಧಿ ಆಗ್ತಾರೆ.
ಹೌದು, ಇವರಿಂದ ತುಂಬ ಜನಗಳಿಗೆ ಒಳ್ಳೇದಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಜನಗಳಿಗೆ ಒಳ್ಳೇದು ಮಾಡೋಕ್ಕೆ ಇವರು ಅವತಾರ ಮಾಡಿಕೊಂಡು ಒಂದು ಅವತಾರ ಪುರುಷರ ಥರ, ಇದು ಹಿಮಾಲಯದಲ್ಲಿ ಇರೋ ಬಾಬಾಜಿ, ದೊಡ್ಡ ದೊಡ್ಡ ಗುರುಗಳ ಥರ, ಋಷಿಗಳ ಥರ ಇವರು ಒಂದು ಒಳ್ಳೆ ಕೆಲಸಗಳು ಮಾಡಿಕೊಂಡು ಒಳ್ಳೆಯ ದಾರಿ ತೋರಿಸ್ಬೇಕು ನಾವು ಬಂದಿದ್ದವರು.
ಹ್ಞೂ ಹ್ಞೂ ಹ್ಞೂ.
ಇವರಿಂದ ತುಂಬ ಜನಗಳಿಗೆ ಒಳ್ಳೇದಾಗುತ್ತೆ. ಇವ್ರಿಗೆ ಒಂಥರ ಜೀವನದ ಸಮಾಧಿ ಆಗ ಯೋಗ ಇದೆ ಸದ್ಯ. ಅವರು ನನ್ನ ಫ್ರೆಂಡ್ ಅವರು ಅಸ್ಟ್ರಾಲಜರ್, ಕೊಯಂಬತ್ತೂರಿನಲ್ಲಿ ಇರೋವರು. ಅವರು ತುಂಬ ಈ ಥರ ಸ್ಪಿರಿಚುವಲ್ ಲೈಫ್ನಲ್ಲಿ ತುಂಬ ಟ್ಯಾಲೆಂಟ್ ಇರೋರು. ಏನಂದ್ರೆ ಸುಮ್ಮನೆ ನಾವು ನಾರ್ಮಲ್ ಪೀಪಲ್ ಹತ್ರ ಕೊಟ್ಟು ಜಾತಕ ನೋಡಲ್ಲ ನಾವು.
ಹಾಂ, ಹೌದು. ಅಂದರೆ ಬರೀ ನೀವು ಅವ್ರದ್ದು ಈ ಜನ್ಮ ದಿನಾಂಕ ಕೊಟ್ಟು ನೀವು ಹೇಳಿರೋದಾ, ಇಲ್ಲ ಕುಂಡಲಿ ಇದು ಕಳಿಸಿ ನೀವು ಜಾತಕನ ಕಳಿಸಿ?
ಇಲ್ಲ ಸರ್, ಕುಂಡಲಿ ಅಂದರೆ ಅವರು ಅಸ್ಟ್ರಾಲಜರ್ ಅಲ್ವಾ, ಅವರು ಇಮಿಡಿಯೇಟ್ಲಿ ಪಂಚಾಂಗ ನೋಡಿ ಎಲ್ಲ ಲೆಕ್ಕ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ ನಾವು ಯಾವ ವಿಷಯದಲ್ಲೂ ಸುಮ್ಮನೆ ಒಂದು ವಿಷಯಗಳು ಎಕ್ಸ್ಟ್ರಾನರಿಯಾಗಿ ಒಂದು ಸ್ಟೋರಿ ಥರ ಹೇಳಿ ಏನೋ ಒಂದು ವಿಷಯಗಳು ನಾವು ತೋರಿಸಲ್ಲ.
ಹೌದು
ಅದು ನಿಮ್ಮ ಮೀಡಿಯಾದಲ್ಲಿ ಕೂಡ ಆ ಥರ ನೀವು ಹೇಳಲ್ಲ, ಗೊತ್ತಿರುತ್ತೆ.
ಹೌದು ಹೌದು, ನಾವು ತೋರ್ಸೋದೇ ಅದು ಇಷ್ಟಪಡಲ್ಲ ನಾವು.
ಹಂಗೆ ಸರ್, ನಾವು ನಿಜ ಇರೋದು ಹಂಗೆ ಓಪನ್ ಆಗಿ ನಾವು ಹೇಳ್ತೀವಿ.
ಹ್ಞೂ ಹ್ಞೂ.
ನಿಜ ಅಂದ್ರೆ ನಿಜ, ಸುಳ್ಳು ಅಂದ್ರೆ ಸುಳ್ಳು.
ಸುಳ್ಳು. ಹೌದು.
ನನ್ನ ಕಸ್ಟಮರ್ ಇವಾಗ 11-15 ವರ್ಷ ಮೇಲೆ ಆಗಿದೆ.
ಹ್ಞೂ ಹ್ಞೂ
ನನ್ನ ಕಸ್ಟಮರ್ ಹತ್ರ ಕೂಡ ನೀವು ಮಾತಾಡ್ರಿ, ನನ್ನ ಎಕ್ಸ್ಪೀರಿಯನ್ಸು ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಗೊತ್ತಾಗುತ್ತೆ ನಿಮಗೆ.
ಹ್ಞೂ.
ಕಸ್ಟಮರೇ ಹೇಳ್ತಾರೆ, ನೀವು ಏನಾಗುತ್ತೋ ನೀವು ಅದನ್ನು ಹೇಳ್ತೀರಾ ಅಂತ ಹೇಳಿದ್ದಾರೆ. ಆಗ ನನಗೆ ಗೈಡ್ ಮಾಡೋರು ನಾನು ಕರೆಕ್ಟ್ ಅಂದ್ರೆ ನನ್ನ ಗುರುಗಳು ಕರೆಕ್ಟು.
ಕರೆಕ್ಟಾಗಿ.
ಗುರು ಹೆಂಗೆ ಉಪದೇಶ ಮಾಡ್ತಾರೋ ಶಿಷ್ಯನೂ ಹಂಗೆ ಇರ್ತಾನೆ,
ಹೌದು, ಅದೇ ಮಾರ್ಗದಲ್ಲೇ ನಡಿಬೇಕು ಅವರು.
ಹಂಗೆ.